ನಮಸ್ಕಾರ ಸ್ನೇಹಿತರೆ, ಇಂದ್ರ ಸ್ವರ್ಗಲೋಕದ ಅಧಿಪತಿ. ರಾಮಾಯಣ, ಮಹಾಭಾರತ, ವೇದ ಉಪನಿಷತ್ತುಗಳಲ್ಲಿ ಇಂದ್ರನ ಹೆಸರನ್ನ ಉಲ್ಲೇಖಿಸಲಾಗಿದೆ. ಇಂದ್ರನ ವಜ್ರಾಯುಧ ಅತ್ಯಂತ ಶಕ್ತಿಶಾಲಿ ಆಯುಧವಾಗಿದ್ದು ಅದರಿಂದ ಎಷ್ಟೋ ಬಾರಿ ಅಸುರರಿಂದ ಸ್ವರ್ಗವನ್ನ ಕಾಪಾಡಿದ್ದಾನೆ. ಇಂದ್ರ ಯುದ್ಧಕ್ಕೆ ಹೊರಟರೆ ಐರಾವತದೊಂದಿಗೆ ರಣರಂಗಕ್ಕೆ ಕಾಲಿಡುತ್ತಾನೆ. ಇಂದ್ರನ ವಜ್ರಾಯುಧದ ಮುಂದೆ ಅಸುರರು ಕಾಲ್ಕೀಳುತ್ತಾರೆ. ಆತ ದೇವತೆಗಳಿಗೆ ರಾಜ. ಅಂಥದ್ದು ದಿತಿ ಎಂಬ ಮಹಿಳೆಗೆ ಸಾಕ್ಷಾತ್ ಇಂದ್ರದೇವನೇ ಹೆದರಿಕೊಂಡಿದ್ದ ಎಂದು ಪದ್ಮಪುರಾಣದ ಸೃಷ್ಟಿಖಂಡ ಎಂಟನೇ ಅಧ್ಯಾಯದಲ್ಲಿ ಉಲ್ಲೇಖ ಮಾಡಲಾಗಿದೆ. ದೇವಾನು ದೇವತೆಗಳ ಅಧಿಪತಿ ಒಬ್ಬ ಮಹಿಳೆಗೆ ಹೆದರಿಕೊಂಡಿದ್ದು ಯಾಕೆ ಅನ್ನೋದನ್ನ ಇಂದಿನ ನನ್ನ ವಿಡಿಯೋದಲ್ಲಿ ನೋಡೋಣ. ಈ ಸ್ಟೋರಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ದಿತಿ ಪ್ರಜಾಪತಿ ದಕ್ಷನ ಮಗಳು, ಕಶ್ಯಪ ಮಹರ್ಷಿಯ ಪತ್ನಿ, ಅತ್ಯಂತ ಸೌಂದರ್ಯವತಿ. ಇಷ್ಟೆಲ್ಲ ಇದ್ದರೂ ಈಕೆಗೆ ಮಕ್ಕಳಿರುವುದಿಲ್ಲ. ಆ ನೋವು ಅವಳನ್ನ ಕಾಡುತ್ತಾ ಇರುತ್ತೆ ಹಾಗೂ ಬೇರೆ ಮಕ್ಕಳನ್ನ ನೋಡಿ ಅವಳಿಗೆ ಅಸೂಯೆ ಮೂಡುತ್ತಿರುತ್ತೆ. ಒಂದು ದಿನ ಮುಸ್ಸಂಜೆಯ ಸಮಯದಲ್ಲಿ ತನ್ನ ಪತಿ ಕಶ್ಯಪ ಮಹರ್ಷಿಗಳ ಬಳಿ ಹೋಗಿ ತನಗೆ ಮಗುವನ್ನ ನೀಡುವಂತೆ ಒತ್ತಾಯಿಸುತ್ತಾಳೆ. ಆದರೆ ಕಶ್ಯಪ ಮಹರ್ಷಿಗಳು ಧ್ಯಾನದಲ್ಲಿ ಮಗ್ನರಾಗಿರುತ್ತಾರೆ. ದಿತಿ ಆ ಧ್ಯಾನವನ್ನ ಭಗ್ನಗೊಳಿಸುತ್ತಾಳೆ ಹಾಗೂ ಮಗುವನ್ನ ಪ್ರಸಾದಿಸುವಂತೆ ಕೇಳುತ್ತಾಳೆ. ಆ ಮುಸ್ಸಂಜೆಯ ಆ ಸಮಯದಲ್ಲಿ ದಿತಿಯೊಂದಿಗೆ ಸೇರಲು ಕಶ್ಯಪ ಮಹರ್ಷಿಗಳಿಗೆ ಇಷ್ಟವಿರುವುದಿಲ್ಲ. ಕೋಪಗ್ರಸ್ತಳಾದ ದಿತಿಯ ಬಯಕೆಗೆ ಮಣಿದು ಮುಸ್ಸಂಜೆ ಸಮಯದಲ್ಲಿ ಕಶ್ಯಪ ಮಹರ್ಷಿ ಮತ್ತು ದಿತಿ ಒಂದಾಗ್ತಾರೆ. ಇದರ ಫಲವಾಗಿ ದಿತಿಗೆ ಅವಳಿ ಮಕ್ಕಳು ಜನಿಸುತ್ತಾರೆ. ಒಬ್ಬ ಹಿರಣ್ಯಕಶಿಪು, ಮತ್ತೊಬ್ಬ ಹಿರಣ್ಯಾಕ್ಷ. ಮುಂದಿನ ದಿನಗಳಲ್ಲಿ ಇವರಿಬ್ಬರನ್ನ ನರಸಿಂಹ ಅವತಾರ ಹಾಗೂ ವರಹ ಅವತಾರ ಧರಿಸಿ ಶ್ರೀ ವಿಷ್ಣು ಸಂಹರಿಸುತ್ತಾನೆ. ಅವಳಿ ಮಕ್ಕಳ ಮರಣ ನಂತರ ದಿತಿ ಬಹಳ ದುಃಖ ಪಡುತ್ತಾಳೆ. ಮಕ್ಕಳನ್ನ ಕಳೆದುಕೊಂಡ ನೋವಿನಲ್ಲಿ ಪುಷ್ಕರ ತೀರ್ಥದಲ್ಲಿ ಘೋರ ತಪಸ್ಸನ್ನ ಮಾಡುತ್ತಾಳೆ. ಬರೋಬ್ಬರಿ ನೂರು ವರ್ಷ ಮಾಡಿದ ಆಕೆಯ ಕಠಿಣ ತಪಸ್ಸಿನಿಂದ ಪ್ರತ್ಯಕ್ಷನಾದ ದಿತಿಯ ಪತಿ ಕಶ್ಯಪ ಮಹರ್ಷಿಗಳು ಆಕೆಯು ಬೇಡಿದ ವರವನ್ನ ಕೊಡುವುದಾಗಿ ತಿಳಿಸುತ್ತಾರೆ. ಆಗ ದಿತಿಯು ಇಂದ್ರಾದಿ ದೇವತೆಗಳನ್ನ ಸಂಹರಿಸಬಲ್ಲ ಮಹಾ ತೇಜಸ್ವಿ, ಮಹಾಬಲಶಾಲಿ, ಅತಿ ಬುದ್ಧಿವಂತ, ಮಹಾಪರಾಕ್ರಮಿಯಾದ ಪುತ್ರನನ್ನು ಕರುಣಿಸುವಂತೆ ಕೋರಿಕೊಳ್ಳುತ್ತಾಳೆ. ಆಗ ಕಶ್ಯಪ ಮಹರ್ಷಿಗಳು ತನ್ನ ಪತ್ನಿ ದಿತಿಗೆ, ನಿನಗೆ ಇಂದ್ರನನ್ನು ಕೂಡ ಸಂಹರಿಸಬಲ್ಲ ಮಹಾಪರಾಕ್ರಮಿ ಪುತ್ರನೇ ಜನಿಸುತ್ತಾನೆ ಎಂದು ತಿಳಿಸುತ್ತಾನೆ. ಹಾಗೂ ನೀನು ಅಂತಹ ಮಗು ಪಡೆಯಲು ನೂರು ವರ್ಷಗಳ ಕಾಲ ಗರ್ಭಧರಿಸಬೇಕು. ಹಾಗೆಯೇ ಕೆಲವು ನಿಯಮಗಳನ್ನು ಕೂಡ ಪಾಲಿಸಬೇಕು. ಅತಿ ಮುಖ್ಯವಾಗಿ ನೀನು ಸಂಧ್ಯಾಕಾಲದಲ್ಲಿ ಕಾಲು ತೊಳೆಯದೆ ಕೂದಲನ್ನು ಹರಡಿಕೊಂಡು ಮಲಗಬಾರದೆಂದು ಎಚ್ಚರಿಕೆ ನೀಡಿ ಮಾಯವಾಗುತ್ತಾನೆ. ಕಶ್ಯಪ ಮಹರ್ಷಿಗಳ ಮಾತಿನಂತೆ ದಿತಿಯು ವಿಧಿಪೂರ್ವಕವಾಗಿ ತನ್ನ ಪತಿಯ ವಚನವನ್ನ ಪಾಲಿಸುತ್ತಿರುತ್ತಾಳೆ.
ಅವಳು ಪ್ರತಿನಿತ್ಯ ಮಾಡುವ ಪೂಜೆ ಹಾಗೂ ಪಾಲಿಸುವ ನಿಯಮಗಳನ್ನ ನೋಡಿ ಸಾಕ್ಷಾತ್ ಇಂದ್ರನಿಗೆ ಬಹಳ ಭಯವಾಗುತ್ತೆ. ಅವನು ದೇವಲೋಕದಿಂದ ಇಳಿದು ಬಂದು ಆ ಗರ್ಭ ನಾಶ ಮಾಡಲು ದಿತಿಯ ಸೇವೆಯ ಮಾಡುವ ನೆಪ ಹೂಡಿ ಅಲ್ಲಿಯೇ ಇರತೊಡಗುತ್ತಾನೆ. ಇಂದ್ರ ಗೋಮುಖ ವ್ಯಾಘ್ರನಂತೆ ವರ್ತಿಸುತ್ತಾ ಹೇಗಾದರೂ ಮಾಡಿ ತಾನು ಬಂದ ಕೆಲಸ ಸಾಧಿಸಿಕೊಳ್ಳುವ ಸಮಯಕ್ಕೆ ಕಾಯುತ್ತಿರುತ್ತಾನೆ. ಕಾಲ ಕಳೆಯುತ್ತಾ ಬರುತ್ತೆ. ನೂರು ವರ್ಷವಾಗಲು ಕೇವಲ ಇನ್ನು ಮೂರು ದಿನಗಳಿರುತ್ತೆ. ಆಗ ಆಕೆ ಅತ್ಯಂತ ಸಂತೋಷದಲ್ಲಿ ಸಂಜೆಯ ವೇಳೆ ತನ್ನ ಪತಿ ಕಶ್ಯಪ ಮಹರ್ಷಿ ಹೇಳಿದ ಮಾತನ್ನ ಮರೆತು ಕಾಲು ತೊಳೆಯದೆ ಕೂದಲು ಹರಡಿಕೊಂಡು ಮಲಗಿಬಿಡುತ್ತಾಳೆ. ಇದೇ ಸಮಯಕ್ಕೆ ಕಾಯುತ್ತಿದ್ದ ಇಂದ್ರದೇವನು ದಿತಿಯ ಗರ್ಭವನ್ನ ಪ್ರವೇಶಿಸುತ್ತಾನೆ. ತನ್ನ ವಜ್ರಾಯುಧದಿಂದ ಆ ಗರ್ಭಸ್ಥ ಶಿಶುವನ್ನು ಏಳು ಭಾಗಗಳಾಗಿ ತುಂಡರಿಸುತ್ತಾನೆ. ಆಗ ಆ ಏಳು ತುಂಡುಗಳು ಸೂರ್ಯನಷ್ಟು ತೇಜಸ್ವಿಯಾಗಿ ಹೊಳೆಯುತ್ತಾ ಏಳು ಮಕ್ಕಳಾಗಿ ಬದಲಾಗಿ ಅಳಲು ಪ್ರಾರಂಭಿಸುತ್ತವೆ. ಅದನ್ನ ತನ್ನ ಕಣ್ಣಾರೆ ಕಂಡ ಇಂದ್ರನು ಮಕ್ಕಳಿಗೆ ಅಳಬೇಡವೆಂದು ಹೇಳುತ್ತಾನೆ. ಅವು ಇಂದ್ರನ ಮಾತು ಕೇಳದೆ ಅಳುತ್ತಲೇ ಇರುವುದಕ್ಕೆ ಮತ್ತಷ್ಟು ಭಯ ಬಿದ್ದು ಆ ಏಳು ತುಂಡುಗಳಲ್ಲಿ ಒಂದೊಂದನ್ನು ಮತ್ತೆ ಏಳು ಭಾಗಗಳಾಗಿ ತುಂಡರಿಸುತ್ತಾನೆ. ಅವೆಲ್ಲ ಒಟ್ಟು ನಲವತ್ತೊಂಬತ್ತು ಶಿಶುಗಳಾಗಿ ಬದಲಾಗಿ ಇನ್ನೂ ಜೋರಾಗಿ ಅಳಲಾರಂಭಿಸುತ್ತವೆ. ಆಗ ಇಂದ್ರದೇವನಿಗೆ ಮತ್ತಷ್ಟು ಭಯ ಆವರಿಸುತ್ತೆ. ಇಂದ್ರನು ತನ್ನ ಬಲಪ್ರಯೋಗ ಮಾಡಿ ವಜ್ರಾಯುಧದಿಂದ ಹೊಡೆದರೂ ಕೂಡ ಈ ಶಿಶುಗಳು ಸಾಯಲಿಲ್ಲವೆಂದ ಮೇಲೆ ಇವರು ಖಂಡಿತವಾಗಲೂ ದೇವತೆಗಳೇ ಇರಬೇಕೆಂದು ಯೋಚಿಸಿ ಅವು ಅಳುತ್ತಿರುವಾಗ ಮಾರುದಹ ಎಂದು ಹೇಳುತ್ತಾನೆ. ಆ ಮಾತು ಕೇಳಿದ ಶಿಶುಗಳು ತಮ್ಮ ಅಳು ನಿಲ್ಲಿಸುತ್ತವೆ. ಇದನ್ನ ಕಂಡು ಆ ನಲವತ್ತೊಂಬತ್ತು ಶಿಶುಗಳು ಮರುತ್ತುಗಳೆಂಬ ಹೆಸರಿನಿಂದ ಪ್ರಸಿದ್ಧರಾಗುತ್ತಾರೆ ಎಂದು IndraDeva ಆ ಶಿಶುಗಳಿಗೆ ವರ ನೀಡುತ್ತಾನೆ ಹಾಗೂ ದಿತಿಯಲ್ಲಿ ತನ್ನ ತಪ್ಪನ್ನು ಕ್ಷಮಿಸಬೇಕೆಂದು ಪ್ರಾರ್ಥಿಸುತ್ತಾನೆ. ನಂತರ ಇಂದ್ರನು ಆ ನಲವತ್ತೊಂಬತ್ತು ಪುತ್ರರ ಸಹಿತ ದಿತಿಯನ್ನು ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಅವರಿಗೆ ಯಜ್ಞ ಭಾಗದ ಅಧಿಕಾರಿಗಳನ್ನಾಗಿ ನೇಮಿಸುತ್ತಾನೆ. ಸೊ ಸ್ನೇಹಿತರೆ, ಇದು ಇವತ್ತಿನ ಸ್ಟೋರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರೆಯಬೇಡಿ. Thank you.